ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟಿ ಒನ್ ಕನ್ನಡ. ನಾನು ರಾಣಿಗೌಡ. ಲೀಲಾವತಿ ಅಮ್ಮನವರು ಅಗಲಿ ತಿಂಗಳುಗಳೇ ಆಯಿತು, ಆದರೆ ಅವರ ನೆನಪು ಮಾತ್ರ ನಮಗೆ ಬರ್ತಾನೇ ಇದೆ. ಕಳೆದ ವಾರ ಅಷ್ಟೇ ಸ್ಮಾರಕ ಉದ್ಘಾಟನೆ ಮಾಡಿದ ಪುತ್ರ ವಿನೋದ್ ರಾಜ್ಕುಮಾರ್ ಈಗ ನುಡಿ ನಮನ ಅಂತ ಕಾರ್ಯಕ್ರಮವನ್ನು ಮಾಡ್ತಾ ಅವರ ನೆನಪನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಇದ್ದಾರೆ. ಹೌದು, ಈ ನುಡಿ ನಮನ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ರು, ಏನೆಲ್ಲ ವಿಶೇಷತೆ ಇತ್ತು ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಐತಿಹಾಸಿಕ ನಟಿ ಲೀಲಾವತಿಗೆ ನುಡಿನಮನ.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ. ಅಹ ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ.
ಪುತ್ರ ವಿನೋದ್ಗೆ ಸಾಥ್ ನೀಡಿದ ನಟಿ ಭವ್ಯ. ಈ ನಾಡು ಕಂಡ ಶ್ರೇಷ್ಠ ನಟಿ ಅಂದ್ರೆ ನಟಿ ಲೀಲಾವತಿ. ನೂರಾರು ಸಿನಿಮಾದಲ್ಲಿ ನಟಿಸಿ ಸೈ ಎನಿಸಿಕೊಂಡ ನಟಿ ಸಾಮಾಜಿಕ ಸೇವೆಯಲ್ಲೂ ತಮ್ಮನ್ನ ತಾವು ತೊಡಗಿಸಿಕೊಂಡು ಸೇವೆಯೇ ಸಾರ್ಥಕ ಅಂತ ಬಾಳಿ ಹೋದವರು. ಅಂತಹ ಸಾರ್ಥಕ ಜೀವಿಗೆ ಇಂದು ನುಡಿನಮನ ಕಾರ್ಯಕ್ರಮ ಮೂಲಕ ಈ ಅದ್ಭುತ ಜೀವನವನ್ನ ಮತ್ತೆ ನೆನೆಯುವಂತಾಯಿತು.
ಆ ದೇವರ ಹಾಡಿದು ಅದು ಎಂದೋ ಬರಿದು, ಆ ದೇವರ ಹಾಡಿದು ನಮ್ಮಂತೆ ಎಂದು ಇರಲು, ನಗುವಿರಲಿ ಅಳುವಿರಲಿ ಅವನಂತೆ.
ಇಲ್ಲ, ತಾಯಿಯವರ ಒಂದು ಶ್ರೇಷ್ಠತೆ, ಅವರ ಅವರ ಒಂದು ಕಲೆಗೆ ಅವರು ಕೊಟ್ಟಿರುವಂತ ಒಂದು ಕೊಡುಗೆ, ಆಮೇಲೆ ಸಾಮಾಜಿಕವಾಗಿ ಜನಗಳ ಹೃದಯದಲ್ಲಿ ಅವ್ರು ನಿಂತಿರೋ ರೀತಿ, ಅವರ ಒಂದು ಸಂಸ್ಕಾರ, ಅವರ ಒಂದು ತ್ಯಾಗ, ಅವರ ಒಂದು ಬದುಕು ಎಲ್ಲೋ ಒಂದು ಉದಾಹರಣೆ ಮಾದರಿಯಾಗಿ ಆಗೋಗ್ಬಿಡ್ತು. ಬಹುಶಃ ನಮ್ಗೆ ಇನ್ನಷ್ಟು ಜವಾಬ್ದಾರಿ ಜಾಸ್ತಿ ಮಾಡ್ಬಿಟ್ರು ನಮ್ಮ ತಾಯಿಯವರು. ನಾನು ಇದನ್ನ ಹೊಗಳಕ್ಕೋ ಇನ್ನೊಂದಕ್ಕೋ ಯಾವತ್ತಕ್ಕೂ ನಾನು ಹೇಳ್ತಾ ಇಲ್ಲ. ನಿಜವಾಗ್ಲು ಹನ್ನೆರಡು ಗಂಟೆ ಎಚ್ಚರಿಕೆಯಾಗಿ ನನ್ನ ತಾಯಿಯವರು ಯಾವಾಗ್ಲೂ, ಏ ಭೂಮಿಗಳು ಹೋಗ್ಬಿಡತ್ತಪ್ಪ ರೈತರದು, ರೆಡಿಯಾಗು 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 ಅಂತ. ಇವತ್ತು ನನ್ಗೆ ಅದೇ ಅನ್ನಿಸ್ತಾ ಇದೆ. ನೀತಿ ಸಮಿತಿ ಜಾರಿಯಾಗಿದೆ ಅಂತ ಹೇಳ್ತಾರೆ, ಎರಡು ದಿವಸ ಆಗಿದೆ ಅಂತ ಹೇಳ್ತಾರೆ. ಈಗ ಒಂದು ಎಂಟು ಜನ ರೈತರಿಗೆ ಬಂದು ಒಕ್ಕಲೆಬ್ಬಿಸ್ಬೇಕು ಅನ್ನುವಂತ ಒಂದು ನೋಟಿಸ್ ಕಳಿಸ್ಬಿಟ್ಟಿದ್ದಾರೆ. ನಾನು ಈ ಮೂಲಕ ಮತ್ತೇನೂ ಡಿ ಸಿ ಅವ್ರಿಗೆ, ನಾನು ಮುಖ್ಯಮಂತ್ರಿ ಅವ್ರಿಗೆ, ಉಪಮುಖ್ಯಮಂತ್ರಿ ಅವ್ರಿಗೆ ಆ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಖಂಡಿತ ಒಕ್ಕಲೆಬ್ಬಿಸುವಂತ ನೋಟಿಸ್ ನೀವು ಕೊಡಬೇಡಿ ರೈತರಿಗೆ. ಅರಣ್ಯ ಇಲಾಖೆ ಅನ್ನುವಂಥದ್ದನ್ನ ಅಲ್ಲಿ ನಮೂದಾಗಿದ್ರೆ ಮಾತ್ರ ನೀವು ಅದನ್ನ ಮಾಡೋದು ನ್ಯಾಯ. ನೀವೇನ್ ಅನ್ಕೊಂಡು ಈ ಪದವಿಗಳಿಗೆ ಬಂದ್ರೋ ಅರ್ಥ ಮಾಡ್ಕೊಳ್ರಿ. ಒಕ್ಕಲೆಬ್ಬಿಸಿದ್ರೆ ಖಂಡಿತ ಜನ ಇನ್ಮೇಲೆ ನಿಮ್ಗೆ ಬೆಲೆ ಕೊಡಲ್ಲ, ಮರ್ಯಾದೆ ಕೊಡಲ್ಲ, ಒಳ್ಳೇದಲ್ಲ ಅದು ನಿಮ್ಗೆ, ನಿಮ್ಮ ಬೆಳವಣಿಗೆಗೆ ಒಳ್ಳೇದಲ್ಲ. ಗೊತ್ತಿದ್ದು ಗೊತ್ತಿದ್ದು ಹಿಂದಿನ ಐದು ವರ್ಷದ ಅವಧಿನಲ್ಲಿ ಡಿ ಬಿ ಜಯಚಂದ್ರ ಅವರು ಒಂದು ಆದೇಶ ಕೊಟ್ಟ ಮೇಲೆ ಕೂಡ ಮತ್ತೆ ಮತ್ತೆ ಏನ್ ಡಿ ಸಿ ಅವ್ರು, ಏನ್ ಹೊಸ ಡಿ ಸಿ ಅವರು ಅವರು ಅವ್ರು ಅರ್ಥ ಮಾಡ್ಕೊಬೇಕಲ್ವಾ? ಎ ಸಿ ಅವರು ಏನ್ ನೋಟಿಸ್ ಕೊಡ್ತಾನೆ ಇರ್ತಾರೆ, ನೀತಿ ಸಮಿತಿ ಅಂತ ಹೇಳ್ತೀರಾ, ಫೋನ್ ಮಾಡಿದ್ರೆ ಫೋನ್ ತೆಗಿಯಲ್ಲ ನೀವು. ಇವೆಲ್ಲ ಏನ್ ಇವೆಲ್ಲ ಕೆಲ್ಸ ಯಾರ್ ಮಾಡ್ಬೇಕೀಗ? ಬೀದಿನಲ್ಲಿ ಅವ್ರನ್ನ ಹಾಕ್ಬಿಟ್ರೆ ನೀವು ನಿಮ್ ಮನೇದು ಏನ್ ಒಂದ್ ನೂರಾರು ಎಕರೆ ಜಾಗ ಇಟ್ಟಿದ್ದೀರಾ ನೀವು ತಕ್ಷಣ ಕೊಡಕ್ಕೆ ಇಟ್ಟಿದ್ದೀರಾ ನೀವು? ಇಲ್ಲ. ಆ ಜಾಗ ಬಿಟ್ಟು ಒಕ್ಲೆಬ್ಸಿ ಇನ್ನೊಂದ್ ಜಾಗಕ್ಕೆ ಅವ್ರನ್ನ ಕಳಿಸ್ತೀರಾ, ಇಲ್ಲ ಬೀದಿಲಿ ಹಾಕ್ತೀರಾ? ನಾನು ಇದೇ ಪ್ರಶ್ನೆ ನಾನು ಕೇಳ್ತಾ ಇರೋದು. ವಿನೋದ್ ರಾಜ್ಗೆ ನಿಮ್ಗಳಿಂದ ಏನೂ ಆಗ್ಬೇಕಾದಿಲ್ಲ. ನನ್ನ ತಾಯಿಯವರ ಸ್ಮಾರಕನ ಕಟ್ಟೋ ಯೋಗ್ಯತೆ ಭಗವಂತ ಅಭಿಮಾನಿಗಳ ಒಂದು ಮೂಲಕ ಆಶೀರ್ವಾದ ಮಾಡಿದ್ದಾರೆ, ಅಭಿಮಾನಿಗಳ ಪ್ರೀತಿ ಇದೆ, ನನ್ನ ತಾಯಿಯವರು ಇಟ್ಟಿರುವಂತ ನಿಧಿ ಇದೆ, ಅದನ್ನ ತೆಗೆದು ನಾನ್ ಖರ್ಚು ಮಾಡಿ ಸ್ಮಾರಕ ಕಟ್ಟಿಸ್ತೀನಿ. ಯಾವತ್ತು ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಹೊರೆಯಾಗಿರುವಂತ ಕೆಲಸ ಈ ತಾಯಿ ಮಕ್ಕಳು ಯಾವತ್ತೂ ಮಾಡಲ್ಲ. ಹಾಗೂ ವಿದ್ಯುತ್ನ ಕೂಡ ನಾನು ಸೌರ ವಿದ್ಯುತ್ನ ಉಪಯೋಗಿಸ್ಬೇಕು. ಯಾಕಂದ್ರೆ ರೈತರಿಗೆ ಅಲ್ಲಿ ಒಂದೂವರೆ ರಾತ್ರಿ ಟೈಮಲ್ಲಿ ಕೊಡೋದು, ಇನ್ನು ನಾಲ್ಕು ಅವರ್ ಹಗಲೊತ್ತಲ್ಲಿ ಕೊಡ್ತಾರೆ ಕರೆಂಟ್ನ. ಇದ್ ಬದ ಆ ಕರೆಂಟ್ ನಾವು ಉಪಯೋಗಿಸ್ಕೊಂಡ್ರೆ ತಪ್ಪಾಗತ್ತೆ ಅನ್ನುವಂತ ಭಾವನೆಯಲ್ಲಿ ಸೌರಶಕ್ತಿ ನಾನು ಉಪಯೋಗಿಸ್ತಾ ಇದ್ದೀನಿ. ಆದ್ರೆ ನಾನು ಮತ್ತೆ ಮತ್ತೆ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಿ, ಉಪಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ದಯವಿಟ್ಟು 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 ಖಂಡಿತ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಇದರಲ್ಲಿ ಖಾತೆಗಳಲ್ಲಿ ಎಲ್ಲೋ ಕಡತಗಳಲ್ಲಿ ಎಲ್ಲೋ ಅರಣ್ಯ ಅಂತ ನಮೂದಾಗಿಲ್ಲ. ಒಂಬೈನೂರ ತೊಂಬತ್ತೆಂಟು ಎಕರೆ ಸುಮಾರು ಹದಿನಾರು ಗುಂಟೆ. ದಯವಿಟ್ಟು ನಾನು ಇದನ್ನ ಎಚ್ಚರಿಕೆಯಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ಖಂಡಿತ ಹೇಳ್ತಾ ಇದ್ದೀನಿ, ಎಲ್ಲ ರೈತರು ಅಲ್ಲೇ ಭೂಮಿ ಮೇಲೆ ಪ್ರಾಣ ಬಿಡ್ತಾರೆ. ನೀವೇನ್ ಅನ್ಕೊಂಡು ಶಪಥ ತಗೊಂಡ್ ಬರ್ತಿರೋ ಜನಕ್ಕೂ ಜನಪರವಾಗಿ ಜನಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಜನ ವಿರೋಧಿ ಆಗತ್ತೆ, ಅದು ತಪ್ಪಾಗತ್ತೆ. ದಯವಿಟ್ಟು ಇದನ್ನ ತಾವು ಮನ್ಸಿಗೆ ತಗೋಬೇಕು. ನನ್ನ ತಾಯಿಯವರು ಬದುಕಿದ್ದಾಗ ಇವತ್ತಲ್ಲಿ ಎಲ್ಲಾ ರೈತರು ನಮ್ಗೆ ಕೇಳ್ತಾರೆ, ನೋಡಿ ಅಣ್ಣ, ಅಮ್ಮವ್ರು ತೀರ್ಕೊಂಡಿದ್ದು ಒಂದು ನಲವತ್ತೈದು ದಿವಸಕ್ಕೆ ನಮ್ಮನ್ನ ಎವಿಕ್ಷನ್ ಆರ್ಡರ್ ತಗೊಂಬಂದ್ ನಿಲ್ಲಿಸ್ಬಿಟ್ರು. ಯಾವ ರೀತಿ ಇದು? ಯಾವ ತರ ನೀವು ಧೋರಣೆ ತೋರಿಸ್ತಾ ಇರೋದು? ಎಲ್ಲಿದೆ ನಿಮ್ ರೆಕಾರ್ಡ್ಸ್? ಎಲ್ಲಿದೆ ನಿಮ್ ರೆಕಾರ್ಡ್ಸ್? ಏನ್ ರೆಕಾರ್ಡ್ಸ್ ಇದೆ ನಿಮ್ಮ ಹತ್ರ? ಎಪ್ಪತ್ತು ವರ್ಷದ್ದು ರೈತರುಗಳ ಹತ್ರ ರೆಕಾರ್ಡ್ ಇದೆ, ಕಂದಾಯ ಕಟ್ಟಿರೋದು ಮತ್ತೆ ಇದು ಮಾಡಿರುವಂತ ವಿಷಯ. ನಾನು ಇವತ್ತು ನನ್ನ ತಾಯಿಯವರ ಈ ಪರಿಸ್ಥಿತಿಯಲ್ಲಿ ಕೂಡ ನಾನು ಇದನ್ನ ಯಾಕೆ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಮತ್ತೆ ಮತ್ತೆ ನಾನು ಮುಖ್ಯಮಂತ್ರಿಗಳಿಗೂ, ಉಪಮುಖ್ಯಮಂತ್ರಿಗಳಿಗೂ, ಡಿ ಸಿ ಸಾಹೇಬ್ರಿಗೂ, ಎ ಸಿ ಸಾಹೇಬ್ರಿಗೂ, ತಹಶೀಲ್ದಾರ್ ಸಾಹೇಬ್ರಿಗೂ ಈ ಮೂಲಕ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೋತೇನೆ. ಇಲ್ಲಾಂದ್ರೆ ಖಂಡಿತ ಹೋರಾಟ ಮಾಡ್ಬೇಕಾಗತ್ತೆ. ಅದು ನಿಮ್ ಪರವಾಗಿ ನ್ಯಾಯವಾಗಿರಲ್ಲ. ಯಾಕಂದ್ರೆ ಬೇರೆದಕ್ಕೆಲ್ಲ ನಿಮಗೆ ಬಂದು ನೂರೆಂಟು ಸಾಕ್ಷಿಗಳಿದೆ, ಇದರಲ್ಲಿ ಒಂದೇ ಸಾಕ್ಷಿ ಇದೆ ಪಾಪ ಪಂಜಾಬ್ ಹರಿಯಾಣ ಹೈಕೋರ್ಟ್ ಇದೆ. ರೆಕಾರ್ಡ್ ಅಲ್ಲಿ ಮಾತ್ರ ಅರಣ್ಯ ಅಂತ ಇರುವಂತದ್ದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಪೂರ್ವದಲ್ಲಿ ರೆಕಾರ್ಡ್ ಅಲ್ಲಿ ಮಾತ್ರ ಅರಣ್ಯ ಅಂತ ಇರುವಂತದ್ದು. ಅದು ಅರಣ್ಯ ಇಲ್ಲ ಅಂದ್ರೆ ಅದು ಅರಣ್ಯ ಸೊತ್ತು ಅಲ್ವೇ ಅಲ್ಲ.
ಎಪ್ಪತ್ತೆಂಬತ್ತು ವರ್ಷ ಬೇಕಾ ನಿಮ್ಗೆ ಇದು ನಂದು ನಿಂದು ಅಂತ ಹೇಳ್ಕೊಡಕ್ಕೆ? ಜಂಟಿ ಸರ್ವೆ ಮಾಡ್ರಿ. ಸಚಿವರು ಹಿರಿಯರು ಕೆ ಎಚ್ ಮುನಿಯಪ್ಪ ಅವ್ರಿಗೂ ನಾವ್ ಇದನ್ನ ಹೇಳಿದೀವಿ, ಅದನ್ನ ಅವರು ಹೇಳ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಇದನ್ನ ಇದನ್ನ ಅರ್ಜಿ ಅಂತ ತಿಳ್ಕೊಳ್ಳಿ, ನಾನು ಸುಳ್ಳು ಹೇಳ್ತಾ ಇಲ್ಲ ನಿಮ್ಗೆ.
ಹೌದು, ನೆಲಮಂಗಲದ ಹರ್ಷ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ನುಡಿನಮನ ಕಾರ್ಯಕ್ರಮದಲ್ಲಿ ಹಲವು ಹಿರಿಯ ಸಿನಿ ತಾರೆಯರು ಭಾಗಿಯಾಗಿದ್ರು. ಪ್ರಮುಖವಾಗಿ ನಟಿ ಭವ್ಯ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಲೀಲಾವತಿ ಅಮ್ಮನವರನ್ನ ನೆನೆದು ನಟಿ ಭವ್ಯ ಭಾವುಕರಾಗಿದ್ದು ಅಲ್ಲದೆ ಅವರ ಸಾಮಾಜಿಕ ಸೇವಾ ಗುಣವನ್ನ ಅಳವಡಿಸಿಕೊಳ್ಳೋಣ ಅಂತ ಮನವಿ ಮಾಡಿದ್ದಾರೆ.
ಇವತ್ತು ಲೀಲಮ್ಮ ಅವರ ಒಂದು ಆ, ಸ್ಮರಣೀಯ ದಿನ. ನುಡಿ ನಮನ ಅವರ ಒಂದು ಜೊತೆಗೆ ಈ ಒಂದು ಸ್ಟೇಜ್, ಈ ಒಂದು ವೇದಿಕೆಯನ್ನು ನಾನು ಹಂಚ್ಕೊಂಡಿದ್ದೀನಿ. ವಿನೋದ್ ರಾಜ್ಕುಮಾರ್ ಅವರು ಈ ಒಂದು ವೇದಿಕೆಯಲ್ಲಿ ಬಂದಿದ್ರು. ಸೊ ಈ ಒಂದು ಹಿರಿಯ ಕಲಾವಿದೆ, ಈಕೆಯ ಒಂದು ಕೊಡುಗೆ, ದಾನ ಧರ್ಮ, ಒಂದು ಸೇವೆ, ಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ಇವರು ಕೊಟ್ಟಿದ್ದಾರೆ. ಹಾಗೆ ಇವರು ವಿನೋದ್ ರಾಜನ್ನ ತುಂಬಾ ಎದುರು ಎದುರುಗಾರಿಕೆ, ಒಂದು ಒಳ್ಳೆಯ ಸಾಧಕಿ ಅಂತಾನೆ ಹೇಳ್ಬೋದು. ಆ, ಚಿಕ್ಕ ವಿನೋದನ್ನ ಒಂದು ಬೆಳೆದು ಅವರ ದೊಡ್ಡವರನ್ನಾಗಿ ಮಾಡಿ, ಸುಸಂಸ್ಕೃತನಾಗಿ ಮಾಡಿ, ಅವರ ಹಿಂದಿದ್ದ ಶ್ರಮ ಇದೆಯಲ್ಲ, ಬಹಳ ಅಪಾರವಾದದ್ದು. ಇವರಿಬ್ಬರ ತಾಯಿ ಮಗನ ಒಂದು ಅಪರೂಪವಾದ ಜೋಡಿ. ಈ ಒಂದು ಇವರಿಬ್ಬರ ಒಂದು ಜೋಡಿ ಒಂದು ಸಮಾಜಕ್ಕೆ ಒಂದು ಆದರ್ಶವಾಗಲಿ ಅಂತ ನಾನು ಕೇಳ್ಕೊಳ್ತೇನೆ. Thank you so much.
ಈ ಕೆಲಸವನ್ನ ಮಾಡಬೇಕಾಗಿದ್ದು ಇಂದಿನ ಸರ್ಕಾರ. ಆದ್ರೆ ಲೀಲಾವತಿ ಹಾಗೂ ಪುತ್ರ ವಿನೋದ್ ರಾಜ್ ಯಾರಿಂದಲೂ ಯಾವುದಕ್ಕೂ ಅಪೇಕ್ಷೆ ಪಟ್ಟವರಲ್ಲ. ಹೀಗಾಗಿಯೇ ತಮ್ಮ ತಾಯಿಯ ನಿಸ್ವಾರ್ಥ ಸೇವೆಯನ್ನ ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಕೆಲಸವನ್ನ ವಿನೋದ್ ಮಾಡ್ತಾ ಇದ್ದಾರೆ. ಅವರ ಜೊತೆ ಸ್ಥಳೀಯ ಕೆಲಸ ಕೆಲ ನಾಯಕರು ಕೂಡ ಕೈ ಜೋಡಿಸಿರುವುದು ಖುಷಿಯ ವಿಚಾರ. ಆದಷ್ಟು ಬೇಗ ಲೀಲಾವತಿ ಅಮ್ಮನವರ ಸ್ಮಾರಕ ಕಾಮಗಾರಿ ಮುಗಿದು ವಿನೋದ್ ಆಸೆಯಂತೆಯೇ ದೇವಸ್ಥಾನವಾಗಿ ಮಾರ್ಪಾಡಾಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸೋಣ. ಕ್ಯಾಮರಾಮ್ಯಾನ್ ಅಮರ್ ಜೊತೆ Prashanth Kenganahalli, News eighty one Kannada, Nelamangala.
ಇದಿಷ್ಟು ಇವತ್ತಿನ ಸುದ್ದಿಯಾಗಿತ್ತು. ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಯ್ಟಿ ಒನ್ ಕನ್ನಡ. ಇದು ಸತ್ಯದ ಪ್ರತಿಬಿಂಬ, ಸದಾ ನಿಮ್ಮೊಂದಿಗೆ.